ಮತ್ತೆ ಗಿಲ್ಲಿಗೆ ಆಸಹ್ಯವೆಂದ ಧ್ರುವಂತ್, ಅತಿಯಾಯಿತು ಎಂದ ವೀಕ್ಷಕರು. ಬಿಗ್ ಬಾಸ್ ಮನೆಯಲ್ಲಿ ಹೊಸ ವರ್ಷವನ್ನ ಆತ್ಮೀಯವಾಗಿ ಬರಮಾಡಿಕೊಳ್ಳಲಾಗಿದೆ. ಆದರೆ ಹೊಸ ವರ್ಷದ ದಿನವೂ ಮನೆಯಲ್ಲಿ ಸ್ಪರ್ಧಿಗಳ ನಡುವೆ ಮಾತಿನ ಚಕಮಕಿ ನಡೆದಿದೆ. ಈ ಸೀಸನ್ನ ಕೊನೆಯ ಕ್ಯಾಪ್ಟನ್ಗಾಗಿ ಬಿಗ್ ಬಾಸ್ ಒಂದು ಟಾಸ್ಕ್ ನೀಡಿದ್ದಾರೆ. ಅದರಂತೆ ಧನುಷ್ ಗಿಲ್ಲಿ ಟಾಸ್ಕ್ ಆಡಿದ್ದಾರೆ. ಇದರಲ್ಲಿ ಆಯ್ಕೆ ಆದವರು ಕ್ಯಾಪ್ಟನ್ಸಿ ಅಭ್ಯರ್ಥಿಯಾಗ್ತಾರೆ. ಈ ನಿಟ್ಟಿನಲ್ಲಿ ಗಿಲ್ಲಿ ಧನುಷ್ ಪೈಪೋಟಿಯಿಂದ ಆಡಿದ್ದಾರೆ. ಆದರೆ ಉಸ್ತುವಾರಿ ಧ್ರುವಂತ್, ಕಾವ್ಯ ಅವರ ನಡುವೆ ಮಾತಿನ ಚಕಮಕಿ ನಡೆದಿದೆ. ಉಸ್ತುವಾರಿ ಅವರ ತಪ್ಪಿದೆ ಅಂತ ಕೆಲವರು ಹೇಳಿದ್ದಾರೆ. ಇದಕ್ಕೆ ನನಗೆ ಗೊತ್ತು ಹೇಗೆ ಉಸ್ತುವಾರಿ ನಡೆಸಬೇಕೆಂದು, ಬಾಯಿ ಮುಚ್ಕೊಂಡಿರಿ ಅಂತ ಧ್ರುವಂತ್ ಗರಂ ಆಗಿದ್ದಾರೆ. ಇನ್ನೊಂದು ಕಡೆ ಹೊಸ ವರ್ಷದ ಸಂಭ್ರಮವನ್ನ ಹೆಚ್ಚಿಸೋದಕ್ಕೆ ಇಲ್ಲಿನ ಮನೆಯ ಆಗು ಹೋಗುಗಳ ಹಾಡನ್ನ ಬರೆಯೋದಕ್ಕೆ ಮನೆಯವರಿಗೆ ಹೇಳಲಾಗಿದೆ. ಇದಕ್ಕೆ ರಘು, ಗಿಲ್ಲಿ ಅವರು ಹಾಡು ಬರೆಯೋದಕ್ಕೆ ಸಜ್ಜಾಗಿದ್ದಾರೆ. ಧ್ರುವಂತ್ ಅವರು ಕ್ಲೀನ್ ಮಾಡಬೇಕು ಡೈನಿಂಗ್ ಹಾಲ್, ಹೀಗೆ ಗಿಲ್ಲಿ ಹಾಡಿನ ಸಾಲು ಬರೆಯೋದಕ್ಕೆ ಹೊರಟಾಗ ಧ್ರುವಂತ್ ಅವರು ಗರಂ ಆಗಿದ್ದಾರೆ. ನನ್ನ ಹೆಸರು ಬಂದ್ರೆ ಮಾತ್ರ ಹೀಗೆಲ್ಲ ಹಾಡಿದ್ರೆ ಪೇಪರ್ ಹರಿದು ಹಾಕ್ತೇನೆ, ನಿನ್ನ ಅಸಹ್ಯನ ನನ್ನ ಹತ್ರನೇ ಇಟ್ಕೋಬೇಡ, ನಾನು ನಿನ್ನ ಮನೆಗೆ ಬಂದಿಲ್ಲ, ಏನು ಮಾಡ್ತೀಯಾ ಮಾಡ್ಕೋ ಅಂತ ಗಿಲ್ಲಿಗೆ ಹೇಳಿದ್ದಾರೆ. ಎಲ್ಲರ ಬಗ್ಗೆನೂ ಬರಿತಾ ಇದ್ದೀನಿ, ಅಸಹ್ಯ ಅಂತ ಹೇಳಬೇಡ, ಟ್ರಿಗರ್ ಮಾಡಬೇಡ ಅಂತ ಗಿಲ್ಲಿ ಧ್ರುವಂತ್ಗೆ ಹೇಳಿದ್ದಾರೆ. ಇಬ್ಬರ ನಡುವೆ ಮಾತಿಗೆ ಮಾತು ಬೆಳೆದಿದ್ದು ಅಂತಿಮವಾಗಿ ಹೊಸ ವರ್ಷವನ್ನ ಸಂಭ್ರಮಿಸಲಾಗಿದೆ. ನಿನ್ನೆ ಅಶ್ವಿನಿ ಅವರ ಜೊತೆ ಸೇರಿಕೊಂಡು ಧ್ರುವಂತ್ ಅವರು ಗಿಲ್ಲಿಗೆ ಸ್ನಾನ ಮಾಡಿಕೊಂಡು ಮುಖ ತೊಳೆದುಕೊಂಡು ಬಾ ಅಂತ ವೈಯಕ್ತಿಕವಾಗಿ ನಿಂದಿಸಿದ್ರು. ಸೋಷಿಯಲ್ ಮೀಡಿಯಾದಲ್ಲಿ ಧ್ರುವಂತ್ ಅವರು ಅತಿಯಾಗಿ ಆಡುತ್ತಿದ್ದಾರೆ ಅನೇಕರು ಕಮೆಂಟ್ ಮಾಡ್ತಿದ್ದು ಗಿಲ್ಲಿ ಪರವಾಗಿ ಬ್ಯಾಟ್ ಅನ್ನ ಬೀಸಿದ್ದಾರೆ. ಇನ್ನೇನು ಕೆಲವೇ ವಾರದಲ್ಲಿ ಬಿಗ್ ಬಾಸ್ ಫಿನಾಲೆ ನಡೆಯಲಿದೆ. ಅಂತಿಮ ಹಂತದಲ್ಲಿ ಸ್ಪರ್ಧಿಗಳ ಪರಸ್ಪರ ಜಗಳ ಹೆಚ್ಚಾಗುತ್ತಿದೆ. ಧ್ರುವಂತ್ ಅವರು ಗಿಲ್ಲಿ ಅವ್ರನ್ನ ಅಸಹ್ಯ ಎಂದು ನಿಂದಿಸಿದಿರೋ ಬಗ್ಗೆ ನಿಮ್ಮ ಅಭಿಪ್ರಾಯವೇನು ಕಮೆಂಟ್ ಮಾಡಿ ತಿಳಿಸಿ. ಗಿಲ್ಲಿ ಅವರು ಮಾಡಿದ್ದು ಕೇವಲ ತಮಾಷೆಗಾಗಿ ಮಾತ್ರ.